Filmibeat Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ದಶಕಗಳ ಆಸೆಯನ್ನ ಕೊನೆಗೂ ಈಡೇರಿಸಿಕೊಂಡ್ರು ಕಿಚ್ಚ ಸುದೀಪ್. ಹೌದು, ಕಿಚ್ಚ ಸುದೀಪ್ಗೆ ತುಂಬಾ ವರ್ಷಗಳಿಂದ ಒಂದು ಆಸೆ ಇತ್ತು, ಕೊನೆಗೂ ಅದು ಈಡೇರಿದೆ. ಏನದು ಹೇಳ್ತೀನಿ ಕೇಳಿ. ಕಿಚ್ಚ ಸುದೀಪ್ ಮತ್ತು ಶಿವರಾಜ್ ಕುಮಾರ್ ಅಭಿನಯದ the villain ಸಿನಿಮಾದ ಶೂಟಿಂಗ್ ಆರಂಭವಾದಾಗಿಂದ ಒಂದಲ್ಲ ಒಂದು ವಿಷಯಕ್ಕೆ ಸಖತ್ ಸದ್ದು ಮಾಡ್ತಾನೆ ಇದೆ. The villain ಚಿತ್ರದಲ್ಲಿನ ಸುದೀಪ್ ಭಾಗದ ಚಿತ್ರೀಕರಣ ಈಗಾಗಲೇ ನಡೆದದ್ದು, ಈಗ ಶಿವರಾಜ್ ಕುಮಾರ್ ಅವರ ಭಾಗದ ಚಿತ್ರೀಕರಣ ನಡೀತಾ ಇದೆ. ಈ ನಡುವೆನೆ ನಟ ಸುದೀಪ್ ರವರು ಬಹು ವರ್ಷಗಳ ನಂತರ ತಮ್ಮ ಒಂದು ಆಸೆಯನ್ನ ಈಡೇರಿಸಿಕೊಂಡದ್ದು, ಅದಕ್ಕೆ ಕೊನೆಗೂ ಚಾನ್ಸ್ ಸಿಕ್ತು ಅಂತ ಟ್ವೀಟ್ ಮಾಡಿದ್ದಾರೆ. ಅದೇನ್ ಗೊತ್ತಾ, ದಶಕದ ನಂತರ ಕಿಚ್ಚನಿಗೆ ಚಾನ್ಸ್ ಸಿಕ್ಕಿದ್ದು ಇದಕ್ಕೇನೆ. ಸದ್ಯ the villain ಚಿತ್ರೀಕರಣದ ಹಿನ್ನೆಲೆ ಸುದೀಪ್ London ನಲ್ಲಿ ಇದ್ದಾರೆ. ಈ ನಡುವೆನೆ ಅವರು ತಮಗೆ ಸುಮಾರು ದಶಕಗಳ ನಂತರ ಕೊನೆಗೂ ಚಾನ್ಸ್ ಸಿಕ್ಕಿದೆ ಅಂತ ಟ್ವೀಟ್ ಮಾಡಿರೋದು ತಾವು ಒಂದು ಮರ ಹತ್ತಿರೋ ಬಗ್ಗೆ. ಈ ಬಗ್ಗೆ ತಮ್ಮ ಖುಷಿಯನ್ನ ಹಂಚಿಕೊಂಡಿರುವ ಸುದೀಪ್ ಮರ ಹತ್ತುವುದು ಬಹುದೊಡ್ಡ ಕಠಿಣ ಕೆಲಸವೇನೂ ಅಲ್ಲ ಅಂತ ಟ್ವೀಟ್ ಮಾಡಿದ್ದಾರೆ. ಅತಿ ಹೆಚ್ಚು ಸಂತೋಷಗೊಂಡ ಸುದೀಪ್ ಕೊನೆಗೂ ದಶಕದ ನಂತರ ಮರ ಹತ್ತಲು ಚಾನ್ಸ್ ಸಿಕ್ತು. ಒಂದು ಕ್ಯೂಟ್ ಮರ ಅದು, ಅದರ ಮೇಲೆ ಹತ್ತಿ ಕುಳಿತು ಒಂದು ಕಪ್ ಟೀ ಕುಡಿದಿರೋದು ಒಂದು ಸಣ್ಣ ವಿಷಯನೇ ಆದ್ರೂ ಬಹುದೊಡ್ಡ ಸಂತೋಷ ಅಂತ ತಮ್ಮ ಖುಷಿಯನ್ನ ಟ್ವಿಟರ್ ಮೂಲಕ ಹಂಚಿಕೊಂಡಿದ್ದಾರೆ. ಸುದೀಪ್ ಜೊತೆ the villain ಚಿತ್ರದ ನಿರ್ಮಾಪಕ CR Manohar ಕೂಡ ಹಚ್ಚ ಹಸಿರಿನ ಪ್ರಕೃತಿಯಲ್ಲಿನ ಮರ ಹತ್ತದ್ದು ಅವರು ಸಹ ಸಂತೋಷ ಪಟ್ಟಿದ್ದಾರೆ. ಈ ಫೋಟೋ ಕೂಡ ನೀವು ನೋಡಬಹುದು. ಅಂಡ್ London ನಲ್ಲಿ the villain ಚಿತ್ರತಂಡ ಶಿವಣ್ಣರವರ ಭಾಗದ ಶೂಟಿಂಗ್ ಶುರುವಾಗಿದೆ. ಚಿತ್ರೀಕರಣ ಸಂದರ್ಭದಲ್ಲಿ ನಿರ್ದೇಶಕ ಪ್ರೇಮ್, ನಿರ್ಮಾಪಕ CR Manohar ಅವರೊಂದಿಗೆ ಶಿವಣ್ಣ ಮತ್ತು ಸುದೀಪ್ ರವರು ತೆಗೆಸಿಕೊಂಡ ಫೋಟೋ ಕೂಡ ನೀವು ನೋಡಬಹುದು. ಒಟ್ನಲ್ಲಿ ಕೊನೆಗೂ ಕಿಚ್ಚ ಸುದೀಪ್ ಮರ ಹತ್ತೋ ಮೂಲಕ ತಮ್ಮ ದಶಕಗಳ ಆಸೆಯನ್ನ ತೀರಿಸಿಕೊಂಡಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಕಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Filmibeat Kannada YouTube channel ಜೊತೆಗೆ. ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ
Sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.